ಇಷ್ಟು ವರ್ಷಗಳ ಕಾಲ ತಾವು ಕಮಲದ ಚಿಹ್ನೆಯಲ್ಲಿ ಏನು ಚುನಾವಣೆ ಸ್ಪರ್ಧೆ ಮಾಡ್ತಿದ್ರಿ, ಇದೇ ಮೊದಲ ಬಾರಿಗೆ ಬೇರೆ ಚಿಹ್ನೆಯಲ್ಲಿ ಸ್ಪರ್ಧೆ ಮಾಡ್ತಿದ್ದಾರೆ ಸರ್ ಅಂತ.
ಹ್ಞೂನಪ್ಪ, ಕಮಲ ಚಿಹ್ನೆಯಿಂದ ಸ್ಪರ್ಧೆ 5 ಬಾರಿ ಗೆದ್ದಿದ್ದೇನೆ. ಈಗ ಬೇರೆ ರೈತನ ಚಿಹ್ನೆಯಲ್ಲಿ ಹೋಗ್ತಾ ಇದ್ದೇನೆ. ಈ ಚಿಹ್ನೆ ಮುಗೀತಿದ್ದಂಗೆ ಮತ್ತು BJP ಹೋಗ್ತೇನೆ, ಮತ್ತು ಕಮಲ ಚಿಹ್ನೆಯಲ್ಲಿ ಮುಂದಿನ ಜೀವನ ನಾನು ಸಾಗಿಸೋದು. ಆದರೆ ಈ ಚಿಹ್ನೆ ಈ ರೈತ ಅಂದು ಯಾಕೆ ಬಂದಿದೆ ಅನ್ನೋದನ್ನು ಇಡೀ ರಾಜ್ಯಕ್ಕೆ ಗೊತ್ತು, ನನ್ನ ಲೋಕಸಭಾ ಕ್ಷೇತ್ರ ಎಲ್ಲ ಜನಕ್ಕೂ ಗೊತ್ತು. ನಾನು ಹೋರಾಟ ಮಾಡ್ತಿರೋಂಥ ವಿಷಯ ಸಿದ್ಧಾಂತ ಸರಿ ಇದೆ ಅಂದ್ಕೊಂಡು ಎಲ್ಲರೂ ನನ್ನ ಬೆಂಬಲಕ್ಕಿದ್ದಾರೆ.
ಸರ್, ಪ್ರಮುಖವಾಗಿ ಈ ಚುನಾವಣೆ ಸರ್ ಒಂದು ಹಿಂದುತ್ವ ಮತ್ತೊಂದು ಮೋದಿ, ತಮ್ಮದು ಪ್ರಮುಖವಾಗಿ ನೀವು ಎಲ್ಲೇ ಪ್ರಚಾರ ಮಾಡ್ತೀರಾ ಅದೇ ಕಂಡು ಬರ್ತಾ ಇದೆ ಅಂತ.
ಹೌದು, ಮೋದಿ ಮತ್ತು ಹಿಂದುತ್ವದ ಬಗ್ಗೆನೇ ನನ್ನ ಹೋರಾಟ ಇದೆ. ಆ ಹಿಂದುತ್ವದ ಬಗ್ಗೆ ಮಾನ್ಯ ಯಡಿಯೂರಪ್ಪನವರು ಅವ್ರ ಮಕ್ಕಳು ಕುಟುಂಬದವರು ಪಕ್ಕಕ್ಕೆ ಸರಿಸ್ತಾ ಇದ್ದಾರೆ ಎಲ್ಲ ಹಿಂದುತ್ವದ ನಾಯಕರನ್ನು. ಹಾಗೆ ಹಿಂದುತ್ವ ಉಳಿಸ್ಬೇಕು ಅನ್ನೋದು ನನ್ನ ಹೋರಾಟ ಏನು ಪ್ರಯತ್ನ ಮಾಡ್ತಿದ್ದೀನಿ. ಇದಕ್ಕೆ ಯಶಸ್ಸು ಸಿಗತ್ತೆ ಅನ್ನೋಂಥ ವಿಶ್ವಾಸ ನನಗಿದೆ.
ಸರ್, ಕೊನೆಗೂ ಅಂದರೆ ನಿರೀಕ್ಷೆ ಇತ್ತು ಸರ್ ತಮ್ಮನ್ನು ಉಚ್ಚಾಟನೆ ಮಾಡ್ಬೇಕಂತೇಳಿ, ನಿನ್ನೂ ಕೂಡ ಅದು ಆದೇಶ ಕೂಡ ಒಂದು ಬಂತು, ಉಚ್ಚಾಟನೆ ಆಯಿತು ಸರ್. ಅಂದರೆ ಈ ಎಲ್ಲ ಬೆಳವಣಿಗೆ ನೋಡಿದಾಗ ಎಲ್ಲೋ ಒಂದು ಕಡೆ ಮನಸ್ಸಿಗೆ ಬೇಸರ ಆಗುತ್ತೆ.
ಏನೂ ಬೇಸರ ಇಲ್ಲ. ಯಾಕಂದರೆ ಜಗದೀಶ್ ಶೆಟ್ಟರ್ನ ಉಚ್ಚಾಟನೆ ಮಾಡಿ ಅವ್ರು ಕಾಂಗ್ರೆಸ್ಗೆ ಹೋಗಿ ಮತ್ತವ್ರು ಕರ್ಕೊಂಬಂದು BJPಯಿಂದ ಬೆಳಗಾವಿ ಲೋಕಸಭೆ ಟಿಕೆಟು ಕೊಟ್ಟಿದ್ದಾರೆ. ಇದು ತಾತ್ಕಾಲಿಕ, ಇದ್ರದ್ದೇನು ಚುನಾವಣೆ ಮುಗಿಯೋ ತನಕ, ಚುನಾವಣೆ ಮುಗೀತಿದ್ದಂಗೆ ಮತ್ತು BJPಯಲ್ಲೇ ಇರ್ತೇನೆ, BJPನ ಕಟ್ತೇನೆ. ಯಾರ್ಯಾರು ಈ ರೀತಿ ಪಕ್ಷ ದ್ರೋಹ ಮಾಡ್ಯಾರಲ್ಲ, ಆ ಪಕ್ಷ ದ್ರೋಹ ಮಾಡಿರೋರ ಬಗ್ಗೆನೂ ಏನು ಕ್ರಮ ತಗೋಬೇಕು ಕ್ರಮ ತಗೋತೀವಿ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಇಷ್ಟು ವರ್ಷಗಳ ಕಾಲ ತಾವು ಕಮಲದ ಚಿಹ್ನೆಯಲ್ಲಿ ಏನು ಚುನಾವಣೆ ಸ್ಪರ್ಧೆ ಮಾಡ್ತಿದ್ರಿ, ಇದೇ ಮೊದಲ ಬಾರಿಗೆ ಬೇರೆ ಚಿಹ್ನೆಯಲ್ಲಿ ಸ್ಪರ್ಧೆ ಮಾಡ್ತಿದ್ದಾರೆ ಸರ್ ಅಂತ.
ಹ್ಞೂನಪ್ಪ, ಕಮಲ ಚಿಹ್ನೆಯಿಂದ ಸ್ಪರ್ಧೆ 5 ಬಾರಿ ಗೆದ್ದಿದ್ದೇನೆ. ಈಗ ಬೇರೆ ರೈತನ ಚಿಹ್ನೆಯಲ್ಲಿ ಹೋಗ್ತಾ ಇದ್ದೇನೆ. ಈ ಚಿಹ್ನೆ ಮುಗೀತಿದ್ದಂಗೆ ಮತ್ತು BJP ಹೋಗ್ತೇನೆ, ಮತ್ತು ಕಮಲ ಚಿಹ್ನೆಯಲ್ಲಿ ಮುಂದಿನ ಜೀವನ ನಾನು ಸಾಗಿಸೋದು. ಆದರೆ ಈ ಚಿಹ್ನೆ ಈ ರೈತ ಅಂದು ಯಾಕೆ ಬಂದಿದೆ ಅನ್ನೋದನ್ನು ಇಡೀ ರಾಜ್ಯಕ್ಕೆ ಗೊತ್ತು, ನನ್ನ ಲೋಕಸಭಾ ಕ್ಷೇತ್ರ ಎಲ್ಲ ಜನಕ್ಕೂ ಗೊತ್ತು. ನಾನು ಹೋರಾಟ ಮಾಡ್ತಿರೋಂಥ ವಿಷಯ ಸಿದ್ಧಾಂತ ಸರಿ ಇದೆ ಅಂದ್ಕೊಂಡು ಎಲ್ಲರೂ ನನ್ನ ಬೆಂಬಲಕ್ಕಿದ್ದಾರೆ.
ಸರ್, ಪ್ರಮುಖವಾಗಿ ಈ ಚುನಾವಣೆ ಸರ್ ಒಂದು ಹಿಂದುತ್ವ ಮತ್ತೊಂದು ಮೋದಿ, ತಮ್ಮದು ಪ್ರಮುಖವಾಗಿ ನೀವು ಎಲ್ಲೇ ಪ್ರಚಾರ ಮಾಡ್ತೀರಾ ಅದೇ ಕಂಡು ಬರ್ತಾ ಇದೆ ಅಂತ.
ಹೌದು, ಮೋದಿ ಮತ್ತು ಹಿಂದುತ್ವದ ಬಗ್ಗೆನೇ ನನ್ನ ಹೋರಾಟ ಇದೆ. ಆ ಹಿಂದುತ್ವದ ಬಗ್ಗೆ ಮಾನ್ಯ ಯಡಿಯೂರಪ್ಪನವರು ಅವ್ರ ಮಕ್ಕಳು ಕುಟುಂಬದವರು ಪಕ್ಕಕ್ಕೆ ಸರಿಸ್ತಾ ಇದ್ದಾರೆ ಎಲ್ಲ ಹಿಂದುತ್ವದ ನಾಯಕರನ್ನು. ಹಾಗೆ ಹಿಂದುತ್ವ ಉಳಿಸ್ಬೇಕು ಅನ್ನೋದು ನನ್ನ ಹೋರಾಟ ಏನು ಪ್ರಯತ್ನ ಮಾಡ್ತಿದ್ದೀನಿ. ಇದಕ್ಕೆ ಯಶಸ್ಸು ಸಿಗತ್ತೆ ಅನ್ನೋಂಥ ವಿಶ್ವಾಸ ನನಗಿದೆ.
ಸರ್, ಕೊನೆಗೂ ಅಂದರೆ ನಿರೀಕ್ಷೆ ಇತ್ತು ಸರ್ ತಮ್ಮನ್ನು ಉಚ್ಚಾಟನೆ ಮಾಡ್ಬೇಕಂತೇಳಿ, ನಿನ್ನೂ ಕೂಡ ಅದು ಆದೇಶ ಕೂಡ ಒಂದು ಬಂತು, ಉಚ್ಚಾಟನೆ ಆಯಿತು ಸರ್. ಅಂದರೆ ಈ ಎಲ್ಲ ಬೆಳವಣಿಗೆ ನೋಡಿದಾಗ ಎಲ್ಲೋ ಒಂದು ಕಡೆ ಮನಸ್ಸಿಗೆ ಬೇಸರ ಆಗುತ್ತೆ.
ಏನೂ ಬೇಸರ ಇಲ್ಲ. ಯಾಕಂದರೆ ಜಗದೀಶ್ ಶೆಟ್ಟರ್ನ ಉಚ್ಚಾಟನೆ ಮಾಡಿ ಅವ್ರು ಕಾಂಗ್ರೆಸ್ಗೆ ಹೋಗಿ ಮತ್ತವ್ರು ಕರ್ಕೊಂಬಂದು BJPಯಿಂದ ಬೆಳಗಾವಿ ಲೋಕಸಭೆ ಟಿಕೆಟು ಕೊಟ್ಟಿದ್ದಾರೆ. ಇದು ತಾತ್ಕಾಲಿಕ, ಇದ್ರದ್ದೇನು ಚುನಾವಣೆ ಮುಗಿಯೋ ತನಕ, ಚುನಾವಣೆ ಮುಗೀತಿದ್ದಂಗೆ ಮತ್ತು BJPಯಲ್ಲೇ ಇರ್ತೇನೆ, BJPನ ಕಟ್ತೇನೆ. ಯಾರ್ಯಾರು ಈ ರೀತಿ ಪಕ್ಷ ದ್ರೋಹ ಮಾಡ್ಯಾರಲ್ಲ, ಆ ಪಕ್ಷ ದ್ರೋಹ ಮಾಡಿರೋರ ಬಗ್ಗೆನೂ ಏನು ಕ್ರಮ ತಗೋಬೇಕು ಕ್ರಮ ತಗೋತೀವಿ.
ಸರ್, ಈಶ್ವರಪ್ಪರದೊಂದು ಶಕ್ತಿ ಸರ್, BJP ಅಂದ್ರೆ ಶಕ್ತಿ ಸರ್, ಈಶ್ವರಪ್ಪರ ಶಕ್ತಿ ಮುಂದೆ ಯಾವ ರೀತಿ ಬಳಕೆ ಆಗುತ್ತೆ?
ವೈಯಕ್ತಿಕ ನನ್ನ ಶಕ್ತಿ ಅಲ್ಲ, ನಾನು ಸಂಘಟನೆಯಲ್ಲಿ ಬಂದವರು, ಸಂಘಟನೆ ಮುಖಾಂತರನೇ ನನಗೂ ಶಕ್ತಿ ಬಂದಿರೋದು. ಆ ಇಡೀ ಸಂಘಟನೆನೇ ನನ್ನ ಎಲ್ಲ ಕಾರ್ಯಕರ್ತರು ನನ್ನ ಜೊತೆಗಿದ್ದಾರೆ. ಈ ಚುನಾವಣೆ ಗೆಲ್ತೇವೆ.
ಇದು ಈಶ್ವರಪ್ಪರ ಮಾತು. ಕ್ಯಾಮ್ರಾಮನ್ ಶಶಿಕುಮಾರ್ ಜೊತೆ ಬಸವರಾಜ ಗಣವಿ, TV9 Shivamogga.